ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಮಶ್ರೂಮ್ನ ತರಿಸಿದ್ದೀನಿ. ಹಾಗೆ ಅವರೆಕಾಯಿ ತಂದಿದ್ರು. ಒಂಚೂರು ಮಸಾಲೆ ಕಡಿಮೆ ಆಯ್ತು ಅನ್ಸ್ತಾ ಇತ್ತು ನಂಗೆ. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ? ಅದರಲ್ಲಿ ಎರಡಿದೆ, ಮೂರು. ಇದು ನಂದೇ. ಇದರಲ್ಲಿ ಯಾವ ಸ್ಯಾರಿ ತಗೊಳ್ಳೋದು ಅಂತ ನೋಡ್ತಾ ಇದ್ದೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಹೊಸ ವರ್ಷದ ದಿನ, ನಮ್ಮ ದಿನ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಬೆಳಗ್ಗೆನೇ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮಕ್ಕಳಿಗೆ ಟಿಫನ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಮಕ್ಕಳು ಪೂರಿ ಬೇಕಂತ ಕೇಳಿದರು. ಪೂರಿ ಮಾಡಬೇಕಾದ್ರೆ ಈ ಥರ ಒಂದೊಂದನ್ನೇ ಸಪ್ರೇಟಾಗಿ ಲಟ್ಸೋದ್ಕಿಂತ ಒಂದು ಸಲ ಫುಲ್ಲು ದೊಡ್ಡದಾಗಿ ಒಂದು ಚಪಾತಿ ಥರ ಮಾಡಿಕೊಂಡು ಅದನ್ನು ನಾನು ನಾಲ್ಕು ಪಾರ್ಟಾಗಿ ಕಟ್ ಮಾಡ್ಕೊತೀನಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ. ಒಂದು ಪೂರಿ ಮಾಡೋ ಟೈಮಲ್ಲಿ 4 ಪೂರಿನ ಮಾಡ್ಬೋದು. ಒಬ್ಬೊಬ್ಬರೇ ಮಾಡೋದಾದರೆ ಒಂದೊಂದೇ ಒತ್ತಿ ಒತ್ತಿ ಬೇಯಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗುತ್ತೆ. ಹಾಗಾಗಿ ಈ ಒಂದು ಟಿಪ್ನ ಯೂಸ್ ಮಾಡ್ಕೋಬೋದು. ಚೆನ್ನಾಗಾಗಿತ್ತು. ಅದ್ರ ಜೊತೆ ಕಾಂಬಿನೇಷನ್ ಅಂತ ಇದ್ಕವರೆ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾವು ಕೂಡ ಎಲ್ಲ ದೇವ್ರ ಹತ್ರ ಎಲ್ಲರಿಗೂ ಪರವಾಗಿ ಬೇಡ್ಕೊತೀನಿ. ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿದ ಮೇಲೆ ಆ್ಯಸ್ ಯೂಶಲ್ ನಮ್ಮದು ನಾರ್ಮಲಾಗಿ ಪೂಜೆ ಎಲ್ಲ ಆಯಿತು. ಈಗ ನಾವು ಕೂಡ ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ನೈಟಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇರೋದು ಸ್ವಲ್ಪ, ಯಾಕೆ ಅಂದರೆ ನೆಕ್ಸ್ಟ್ ಡೇ ನಾವು ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕೆ ಅಷ್ಟು ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಹಂಗಾಗಿ ಇವತ್ತು ಮುಗಿಸ್ಬಿಡೋಣ ಅಂತ ವೀಡಿಯೋಗೆ ವಾಯ್ಸ್ ಓವರ್ನ ಕೊಟ್ಟು ಅಪ್ಲೋಡ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪೂರಿ ಮತ್ತು ಇದ್ಕವರೆ ಬೇಳೆ ಸಾಂಬಾರು ಸಖತ್ತಾಗಿತ್ತು. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಅಂತ ಕಮೆಂಟ್ ಮಾಡಿ.
ಈಗಷ್ಟೇ ಪೂಜೆ ಮತ್ತು ಟಿಫನ್ ಎಲ್ಲ ಆಯಿತು. ಈಗ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಸಿಂಪಲಾಗಿ ಮಾಡೋಣ ನಮ್ಮ ಅಕಾಡೆಮಿಲಿ ಅಂತ ಸ್ಟೂಡೆಂಟ್ಸ್ ಎಲ್ಲರಿಗೂ ಬರೋದಕ್ಕೆ ಹೇಳಿದ್ದೀನಿ. ಯಾರ್ಯಾರು ಬರ್ತಾರೆ ನೋಡಬೇಕು. ಹಂಗೆ ಅವರಿಗೆ ಏನಾದರೂ ಬರೀ ಕೇಕ್ ಇನ್ನೇನು ತಿನ್ನೋದು ಅಂದ್ಬಿಟ್ಟು ಸಿಂಪಲ್ಲಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ನ ತರಿಸಿದ್ದೀನಿ. ಮನೆಯವ್ರು ಬೆಳಿಗ್ಗೆನೇ ತಂದುಕೊಟ್ರು. ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಮಶ್ರೂಮ್ನ ತರಿಸಿದ್ದೀನಿ. ಹಾಗೆ ಅವರೆಕಾಯಿ ತಂದಿದ್ರು ಜೊತೆಯಲ್ಲಿ. ಅವರೆಕಾಯಿನ ಒಂದಿಷ್ಟು ಸುಲ್ ಕೊಟ್ಟಿದ್ದಾರೆ ಅವರು, ಇಷ್ಟು ಸುಲ್ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಈಗ ಸುಲ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಂಡು ಹಾಗೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಸಿಂಪಲ್ಲಾಗಿ ಅಂದ್ಕೊಂಡಿದ್ದೀನಿ. ನಂಗೆ ಚಿಕನ್ ಬಿರಿಯಾನಿ ಮಾಡಬೇಕಂತ ಆಸೆ ಇತ್ತು. ಬಟ್ ಈಗ ನಾವು ನಾಳೆ ಅಯೋಧ್ಯೆಗೆ ಹೋಗ್ತಿರೋದ್ರಿಂದ ಮನೆಯಲ್ಲಿ ಸುಮ್ಮನೆ ನಾನ್ ವೆಜ್ಜೆಲ್ಲ ಮಾಡಿ ಅದು ಯಾಕೆ ಬೇಡ ಅಂತ ಅಂದರು ಅಮ್ಮ ಅಂದ್ಬಿಟ್ಟು ಆ ವೆಜ್ಜಲ್ಲೇ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ನ ತರಿಸಿದ್ದೀನಿ. ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿದೆ ಮಶ್ರೂಮು.
ನೋಡೋಣ ಹೇಗಾಗುತ್ತೆ ಅಂತ. ಆದರೆ ರೆಸಿಪಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ಟೈಮ್ ಇವಾಗ 9:45 ಆಗಿದೆ. ಒಂದು 11, 11:30 ಅಷ್ಟರಲ್ಲಿ ಮುಗಿಸ್ಬೇಕು. ಮಾಡಿಟ್ಬಿಡೋಣ ಅಂತ 2 ಗಂಟೆಗೆ ಎಲ್ಲರನ್ನೂ ಬರೋಕ್ಕೆ ಹೇಳಿದ್ದೀನಿ. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮಾಡ್ಕೋಬೇಕು.
ಪ್ರತಿ ಸಲ ಏನಾದ್ರು ಈ ಥರ ಸ್ಪೆಷಲ್ ಇವೆಂಟ್ ಇದ್ದಾಗ ಹೊರ್ಗಡೆಯಿಂದ ತರಿಸ್ತಿದ್ವಿ, ಬಟ್ ಯಾಕೋ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಹಂಗಾಗಿ ಈ ಸಲ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಮನೆಯವರು ಹೇಳಿದ್ರು ಮನೆಯಲ್ಲೇ ಮಾಡು, ತಂದ್ಕೊಡ್ತೀನಿ ಏನು ಬೇಕು ಅಂತ. ಸರಿ ಆಯ್ತು ಅಂದ್ಬಿಟ್ಟು ಮನೆಯಲ್ಲೇ ಮಾಡೋಣ ಅಂತ ಮಶ್ರೂಮ್ ಬಿರಿಯಾನಿನ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ನಾನ್ ವೆಜ್ ಮಾಡಬೇಕಂತ ಇತ್ತು, ಬಟ್ ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನೆಯಲ್ಲಿ ಅದೆಲ್ಲ ಹೊಲ್ಸೆಲ್ಲ ಮಾಡಿಕೊಂಡು ಬೇಡ ಅಂದ್ಬಿಟ್ಟು ವೆಜ್ಜಲ್ಲಿ ಮಾಡ್ತಾಯಿದ್ದೀನಿ.
ಸದ್ಯಕ್ಕೀಗ ಇಷ್ಟು ರೆಡಿಯಾಗಿದೆ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಅವರೆಕಾಳು ಸಾಕು ಅಂದ್ಕೊತೀನಿ ಇಷ್ಟೇ, ಯಾಕೆಂದರೆ ಮಶ್ರೂಮ್ ಜಾಸ್ತಿ ಇದೆ. ಆಲ್ಮೋಸ್ಟ್ ಇದು ತುಂಬ ಆಗಿದೆ, 4 ಪ್ಯಾಕೆಟು ಟೋಟಲ್ಲು. ಪುದೀನ ಮತ್ತು ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲ ಆಗಿದೆ. ಇದನ್ನೆಲ್ಲ ಈಗ ಒಂದು ಸಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೊಳ್ಕೊಂಡು ಇನ್ನೇನೀಗ ನಾನು ಸ್ಟಾರ್ಟ್ ಮಾಡ್ತೀನಿ ಅಡುಗೆನ. ಟೈಮ್ ಈಗ 10:20.
ಇವತ್ತಾಕೋ ಟೈಮ್ ಸಿಕ್ಕಾಬಟ್ಟೆ ಬೇಗ ಬೇಗ ಹೋಗ್ತಾ ಇದೆ ಅಂತ ಅನ್ನಿಸ್ತಿತ್ತು. ಫಸ್ಟ್ ಟೈಮ್ ನಾನು ಆಲ್ಮೋಸ್ಟ್ ಒಂದು 10 to 12 ಮೆಂಬರ್ಸ್ಗೆ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಇಷ್ಟು ವೆಜ್ ಅಡುಗೆನ ಮಾಡ್ತಾ ಇರೋದು. ನಾನ್ ವೆಜ್ನ ತುಂಬ ಸಲ ಮಾಡಿದ್ದೀನಿ, ಬಟ್ ಈ ಥರ ಓಪನ್ ಒಂದು ಪಾತ್ರೆಯಲ್ಲಿ ಮಾಡ್ತಾ ಇರೋದು. ನಾನು ಕುಕ್ಕರಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಮ್ಮ ಈ ಥರ ಓಪನ್ ಆಗಿ ಮಾಡು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಎಷ್ಟು ಜನಕ್ಕೆ ಎಷ್ಟು ಅಕ್ಕಿ ಹಾಕಬೇಕು ಎಲ್ಲ ಅಮ್ಮನ ಕೇಳಿಕೊಂಡು ಮಾಡ್ತಾಯಿದ್ದೆ. ಒಂದಾದ್ಮೇಲೆ ಒಂದು ಹಾಗೆ ಕಟ್ ಮಾಡಿಕೊಂಡು, ಹಾಗೆ ಕ್ಲೀನಿಂಗ್ ಏನಾದರೂ ಇತ್ತು ಅಂದರೆ ಪಾತ್ರೆಗಳನ್ನೆಲ್ಲ ಆಗಿಂದಾಗೆ ಹಾಗೆ ತೊಳ್ಕೊಂಡು ಮಾಡ್ಕೊತಿದ್ದೆ. ಒಂದೇ ಸಲ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡು ಫುಲ್ಲು ಆ ಥರ ಎಲ್ಲ ತೋರಿಸ್ಕೊಂಡು ರೆಸಿಪಿ ಅಂತ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ ಇವತ್ತು. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಬೇಗ ಬೇಗ ಮುಗಿಸ್ಬೇಕು ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಅದೇ ಗ್ಯಾಪಲ್ಲಿ ಹಾಗೆ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಈಗ 2 ಡೇಸ್ ಇರಲ್ವಲ್ಲ, ಮಕ್ಕಳದು ಯೂನಿಫಾರ್ಮ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನಾಗಿ ಅವ್ರಿಗೆ ಎತ್ತಿಟ್ಟು ಹೋಗೋಣ ಅಂತ ಐರನ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತಾರೆ. ಅದು ಕೂಡ ಆಯಿತು. ಅದಾದಮೇಲೆ ಫೈನಲಾಗಿ ತೋರಿಸ್ತಾ ಇದ್ದೀನಿ ಮಶ್ರೂಮ್ ಬಿರಿಯಾನಿ ಯಾವ ಥರ ಆಗಿತ್ತು ಅಂತ. ಯಾಕಂದರೆ ಹೇಳಿದ್ನಲ್ಲ ಟೈಮ್ ತುಂಬಾ ಕಡಿಮೆ ಇತ್ತು, ಹಂಗಾಗಿ ಮಶ್ರೂಮ್ ಬಿರಿಯಾನಿ ಅದ್ರ ಜೊತೆಗೆ ಮೊಸರು ಬಜ್ಜಿನ ಮಾಡಿದ್ದೆ. ಹಾಗೆ ನೆಕ್ಸ್ಟ್ ಡೇಗೆ ದೋಸೆಗೆ ರುಬ್ಬಿಟ್ಬಿಟ್ಟು ಹೋದರೆ ಮನೆಯವರು ಮಾಡ್ಕೊತಾರೆ ಅಂದ್ಬಿಟ್ಟು 2 ದಿನಕ್ಕೆ ಆಗೋ ಥರ ದೋಸೆಗೆ ಅಕ್ಕಿನ ನೆನೆಸಿಟ್ಟು ಬಂದೆ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲ ಬಂದಿದ್ದರು. ಈ ಬ್ಯಾಚಿನವ್ರದ್ದು ಸ್ವಲ್ಪ makeup ಬ್ಯಾಲೆನ್ಸ್ ಇತ್ತು ಅಂದ್ಬಿಟ್ಟು ಅವರು ವರ್ಕು ಮಾಡ್ಕೊತಿದ್ರು ಆ ಸೈಡು. ಇವರೆಲ್ಲ ಬಂದು ನಮ್ಮ ಓಲ್ಡ್ ಸ್ಟೂಡೆಂಟ್ಸು ಎಲ್ಲರೂ ಕೂಡ ಮೀಟ್ ಮಾಡಿ ಖುಷಿ ಆಯ್ತು ಇವತ್ತು ಒಂಥರ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು ದಿನ ಅಂತಲೂ ಕೂಡ ಹೇಳ್ಬೋದು. ಎಲ್ಲರೂ ಬಂದು ಖುಷಿಯಾಗಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ ಅಂತ ಹೇಳೋಕೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಹಾಗೆ ಸ್ಟೂಡೆಂಟ್ ಐಬ್ರೋಸ್ ಬೇಕು ಅಂತ ಅಂದರು, ಅದನ್ನು ಕೂಡ ಮಾಡಿಕೊಟ್ಟು ಈಗ ನಾನು ರೆಡಿ ಆದೆ ಅಲ್ಲೇ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋಣ ಅಂದ್ಬಿಟ್ಟು. ಈ ಒಂದು ಹೊಸ ವರ್ಷದ ಸೆಲೆಬ್ರೇಷನ್ ನಮಗೆ ನಿಜವಾಗ್ಲೂ ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಇವರೆಲ್ಲ ಈಗ ನನಗೆ ಇತ್ತೀಚೆಗೆ ಸಿಕ್ಕಿರೋ ಫ್ರೆಂಡ್ಸೇ ಆಗಿರ್ಬೋದು, ಬಟ್ ನಮ್ಮ ಬಾಂಡಿಂಗ್ ಅಂತೂ 20 ವರ್ಷ 30 ವರ್ಷ ಹಿಂದಿನ ಸ್ನೇಹಿತರಿಗಿಂತ ತುಂಬಾ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ.
ಮಾಡಿ ಎಲ್ಲ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಯಾರು ಇದ್ರು?
ಅವರೆಲ್ಲ ಒರ್ಸ್ಕೊಂಡ್ರು, ಅವ್ರು ಕಷ್ಟಪಟ್ಟು
ಬನ್ನಿ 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 ಲಕ್ಷ್ಮಿ ಅವರೇ, welcome. Happy new year.
Thank you ಅಕ್ಕ. ಎಲ್ಲರೂ ಚೆನ್ನಾಗಿದ್ದೀರಾ?
ಸಿಂಪಲ್ಲಾಗಿ ಒಂದು ಕೇಕ್ನ ತಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸಿಂಪಲ್ ಅಂದ್ಕೊಂಡ್ರು ಅದು ನಿಜವಾಗ್ಲೂ ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಹೊಸ ವರ್ಷ ಬಂದಿದೆ ಅಂತ ನಾವಂತೂ ಹಳೆ ವರ್ಷನ ಅಲ್ಲ ಅಂದರೆ ಲಾಸ್ಟ್ ಇಯರ್ನ ಮರೆಯೋಕ್ಕಾಗಲ್ಲ. ಯಾಕಂದರೆ ಆ ಒಂದು ವರ್ಷದಲ್ಲಿ ನನ್ನ ಲೈಫಲ್ಲಿ ತುಂಬಾ ಒಳ್ಳೆ ಮೆಮೊರೀಸ್ನ ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು. ಹಾಗೆ ನಾನಿವತ್ತು ಏನಿದ್ದೀನಿ ಅದು ಫುಲ್ಲು ಆಗಿರೋದು ಬಂದು 2024ನೇ ಇಸ್ವಿಯಲ್ಲೇ. ಎಲ್ಲರಿಗೂ ಕೂಡ ನನ್ನ ಜೊತೆ ಯಾರ್ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಆ ಒಂದು ವರ್ಷನ ತುಂಬಾ ಚೆರಿಷ್ ಮಾಡ್ತಾರೆ, ಲೈಫ್ ಟೈಮ್ ಅಂತಲೇ ಹೇಳ್ಬೋದು. ನನ್ನ ಸುತ್ತಮುತ್ತ ನನ್ನನ್ನು ಪ್ರೀತಿಸೋರು ಇಷ್ಟು ಜನ ಇದ್ದಾರಲ್ಲ ಅಂತ ನಿಜವಾಗ್ಲೂ ಇವತ್ತು ನನಗೆ ತುಂಬಾ ಪ್ರೌಡ್ ಫೀಲ್ ಆಯಿತು ಅಂತಲೇ ಹೇಳ್ಬೋದು. ಅದೇ ಖುಷಿಯಲ್ಲಿ ಮಶ್ರೂಮ್ ಬಿರಿಯಾನಿನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಅದನ್ನು ಕೂಡ ಇವಾಗ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಒಬ್ಬೊಬ್ಬರು ಒಂದೊಂದು ವೆರೈಟಿನ ಮಾಡ್ಕೊಂಬಂದಿದ್ರು. ನಮ್ಮ ಕಾವ್ಯ ಅವರು ಕೇಸರಿ ಬಾತ್ ಮಾಡೋದ್ರಲ್ಲಿ ಸ್ಪೆಷಲಿಸ್ಟು, ಹಂಗಾಗಿ ಅವರು ಕೇಸರಿ ಬಾತ್ನ ಮಾಡ್ಕೊಂಬಂದಿದ್ರು.
ಅವರೆಕಾಳು ಸೀಸನ್ ಆಗಿರೋದ್ರಿಂದ ಬಿರಿಯಾನಿಗೆ ಅವರೆಕಾಯಿ ಹಾಕೋರೆ.
ಹಾಗೆ ಮಾನಸ ಅವರು ಒಂದು ಎಗ್ ಮಸಾಲಾನ ಮಾಡ್ಕೊಂಬಂದಿದ್ರು.
ಮಶ್ರೂಮ್ ಬಿರಿಯಾನಿ.
ಇವತ್ತು ನಾನ್ ವೆಜ್ಜು ಬೇಡ ಅಂತ ಅಂದ್ಕೊಂಡಿದ್ವಿ, ಹಂಗಾಗಿ ಸಿಂಪಲಾಗಿ ಇಷ್ಟು ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ.
ಹೆಂಗ್ ಕಲ್ಸ್ತಾವ್ರ ನೋಡಿ, ಕಲ್ಸ್ತಾ ಇದೆ ತಿನ್ಬೇಕು ಅನ್ಸುತ್ತಲ್ವಾ?
ಹಾಗೆ ಇಬ್ಬರು ಇಲ್ಲಿ ವೆಜಿಟೇರಿಯನ್ಸ್ ಇದ್ದಾರೆ, ಹಂಗಾಗಿ ಅವ್ರಿಗೂ ಕೂಡ ಅನ್ಕಂಫರ್ಟಬಲ್ ಮಾಡೋದು ಬೇಡ ಇವತ್ತು ಅಂದ್ಬಿಟ್ಟು ಎಲ್ಲರೂ ಕೂಡ ವೆಜ್ಜಲ್ಲೇ ಇರಲಿ ಅಂದ್ಬಿಟ್ಟು ಇವತ್ತು ವೆಜ್ಜನ್ನ ಅರೇಂಜ್ ಮಾಡ್ಕೊಂಡ್ವಿ.
ನೋಡಿ ನೋಡಿ, ಇದು ಕಾವ್ಯ ಮಾಡ್ಕೊಂಡ್ ಬಂದಿರೋದು ಕೇಸರಿ ಬಾತು. ಇವರು ಮಾನಸ್ ಅವ್ರು ಮಾಡ್ಕೊಂಡಿರೋದು.
ಚೆನ್ನಾಗಾಗಿತ್ತು ಎಲ್ಲದೂ ಕೂಡ, ಒಂಥರ ಖುಷಿ. ನನಗಂತೂ ಈ ಥರ ಒಂದು ಟೈಮ್ ನಿಜವಾಗ್ಲೂ ತುಂಬಾ ಇಷ್ಟ. ಬಟ್ಟು ಟೈಮು ಸಾಕಾಗದೇ ಇರೋದ್ರಿಂದ ಪ್ರತಿ ಸಲ ಹೊರಗಡೆಯಿಂದ ತರಿಸ್ಕೊಡ್ತಿದ್ವಿ. ಬಟ್ ಇವತ್ತು ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸಿದ್ದು ನಂಗೆ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಹಾಗೆ ಆ ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು ಎಲ್ಲದೂ. ಆಮೇಲೆ ಅದು ಮೆಷರ್ಮೆಂಟು ಅಷ್ಟೇ, ಫಸ್ಟ್ ಟೈಮ್ ಮಾಡಿದಿಷ್ಟು ಜನಕ್ಕೆ ಕರೆಕ್ಟಾಗಿ ಆಯಿತು. ಇನ್ನೂ ಒಬ್ರಿಗೆ ಆಗೋವಷ್ಟು ಆ ರೈಸ್ ಮಿಕ್ಕಿತ್ತು ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಸಾಕಾಯಿತು. ನಾನು ಆಗುತ್ತೋ ಇಲ್ವೋ ಅಂತ ಅಂದ್ಕೊತಿದ್ದೆ, ಬಟ್ ಇಲ್ಲ, ಕರೆಕ್ಟಾಗಿ ಆಯಿತು. ಅದು ಕೂಡ ಒಂಥರ ಖುಷಿ ಆಯಿತು. ಜಾಸ್ತಿ ವೇಸ್ಟು ಆಗಲಿಲ್ಲ, ಹಾಗೆ ಶಾರ್ಟೇಜ್ ಕೂಡ ಆಗಲಿಲ್ಲ. ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಇವಾಗ ಊಟ ಮಾಡ್ತಾಯಿದ್ದೀವಿ.
ಜೆನ್ಯೂನ್ ಆಗಿ ಹೇಳಿ ಹೆಂಗೈತೆ? ಸಪ್ಪೆ ಇರ್ಬೇಕು ಸ್ವಲ್ಪ, ಇಲ್ವಾ ಮಾನ್ಸ? ನಿಜ ದಿವ್ಯಾ
ಚೆನ್ನಾಗಿತ್ತು.
ಹೇಳು ಲಕ್ಷ್ಮಿ.
ಚೆನ್ನಾಗಿತ್ತಕ್ಕ.
ನೀನೇ ಭವ್ಯ ಅವರೇ.
ನಾನೆಲ್ಲ ತಿಂದಿಲ್ಲ.
ಚೈತ್ರ, ನೀರು ತಗೊಂಡ್ರಾ?
ಇಲ್ಲಿ ಇಸ್ಕೊಡ್ತೀನಿ ಬಾ. ಬಾ ಇಲ್ಲಿ, ಅಕ್ಕಂದು ಇಸ್ಕೊಡ್ತೀನಿ.
ಅಲ್ಲಿ ಇನ್ನೊಂದಿತ್ತು ಲೋಟ, ಎತ್ಕೊಂಡೇ ಇಲ್ಲ.
ಬಾಯ್ಲಿ.
ಐತೆ ಬಾಟ್ಲುನು. ಕಲಾ ಅವ್ರೆ, ನೀವು ರೂಪಾ, ಸಿಂಚು, ಸಪ್ಪೆನಾ? ನೋಡಕ್ ಒಂಚೂರು ಮಸಾಲೆ ಕಡಿಮೆ ಆಯ್ತು ಅನ್ಸ್ತಾಯ್ತು ನಂಗೆ.
ನಾನು ಫುಲ್ಲು ಎಲ್ಲ ರೆಡಿ ಮಾಡಿ ಇಟ್ಟು ಬಂದುಬಿಟ್ಟಿದ್ದೆ. ಮನೆಯವರು ನಾವು ಊಟ ಮಾಡೋ ಟೈಮ್ಗೆ ತಂದುಕೊಟ್ರು. ಹಂಗಾಗಿ ನಾನು ಟೇಸ್ಟ್ ನೋಡಿರಲಿಲ್ಲ. ನೋಡಿದಾಗ ಸ್ವಲ್ಪ ಮಸಾಲೆ ಹಾಕ್ಬೇಕಿತ್ತಂತ ಅನ್ನಿಸ್ತಿತ್ತು. ಬಟ್ ತಿಂದು ನೋಡಿದಾಗ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ನಾವು ಮಾಡೋ ಅಂಥ ಕೆಲಸದ ಮೇಲೆ ಇಷ್ಟಪಟ್ಟು ಮಾಡಿದ್ರೆ ಮತ್ತು ಅದ್ರ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದರೆ ಎಲ್ಲದೂ ಕೂಡ ಚೆನ್ನಾಗಾಗುತ್ತೆ ಅಂತ ನಾನು ನಂಬ್ತೀನಿ.
ಕಾ ಕಾ.
ಗೌರಮ್ಮ ಬಾರಮ್ಮ ಆಟಲಿ
ಹ್ಮ್.
ನಿನ್ಯಾತಕ್ ನನ್ ದೋಸೆ ಉಯ್ಯ ಯಾಕ ಇಂತ ಹಾಡು?
ಮತ್ತೆ.
ಗ, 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 ಹೇಳ್ಕೊ. ಗ ನಾವ್ ಹೇಳ.
ಏ, ಯಾವುದು ಗಾ ಗಾ.
ಒಂಟಿ ಕಾಲಲ್ಲಿ
ಸೇರೋ ಆಸೆ ನಂಗೀಗ ನಿನ್ನ ತೋಳಲ್ಲಿ.
ಎಷ್ಟು ಮೆಮೊರಿ ಇದು. ಮಾಡಿದ್ಮೇಲೆ ತುಂಬಾನೇ ಎಫರ್ಟ್ ಹಾಕಿ ಮಾಡಿದ್ವಿ. ಮಾಡಿದ್ದಕ್ಕೂ ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಎಷ್ಟೋ ಜನ ರೀಚ್ ಆಯ್ತು, ತುಂಬಾ ಜನ ಇಷ್ಟಪಟ್ರು. ಅದನ್ನ ಅಣ್ಣ ನಮಗೆ ಮೆಮೊರಿ ಆಗಿರ್ಲಿ ಅಂತ ಈ ತರ ಕ್ಯಾಲೆಂಡರ್ನ ಮಾಡಿಕೊಟ್ಟಿದ್ದಾರೆ. ವಿಡಿಯೋ ಮೂಲಕ ಅವ್ರಿಗೆ thanks ಹೇಳೋಣ. ಫ್ಯಾನ್ ಆಫ್ ಮಾಡಿಸ್ಕೊಂಡು. Thank you ಅಣ್ಣ.
ಆಫ್ ಮಾಡ್ಬೇಕಾ? ಇದು ಆಫ್ ಮಾಡ್ಬೇಕಾ?
ಹ್ಞೂ.
ನಿಮ್ಗೆ ಅನಿಸ್ತು? ಫಸ್ಟ್ನೇ ಡೇ ಒನ್ನು ಮೊದಲನೇ makeup, ಮೊದಲನೇ ದೇವಿ ಇವರೇ ಮಾಡಿದ್ದು. ನನ್ನ ಮೊದಲನೇ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ಕೂ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಏನ್ ಅನ್ಸಿತ್ತು ಅವತ್ತು, ಇವತ್ತು ಏನ್ ಅನ್ಸ್ತೈತೆ ಹೇಳಿ?
ಮತ್ತೆ ಇನ್ನೊಂದ್ಸರಿ ಮಾಡಿಸ್ಕೋಬೇಕು ಅಂತ.
ಆಸೆ ನೋಡು, ಆಸೆ.
ಚೆನ್ನಾಗಿ ಬಂದಿತ್ತು, ಎಲ್ಲ ಖುಷಿ ಪಟ್ಟಿದ್ರು. ತುಂಬಾ ಖುಷಿ ಆಯ್ತು ಅಣ್ಣ.
ತುಂಬಾನೇ ಎಫರ್ಟ್ ಹಾಕಿ ಮಾಡಿದ್ವಿ ನಾವು. ನಿಜವಾಗ್ಲೂ ಅಷ್ಟು ಮಾಡಿದ್ವಾ ಅನ್ಸುತ್ತೆ ಇವಾಗ ನೆನ್ಸ್ಕೊಂಡ್ರೆ ಅಲ್ವಾ? ನನ್ಗಂತೂ ಆ ವಿಡಿಯೋಸ್ ನೋಡ್ಬಿಟ್ರೆ ಹಂಗೆ ಅನ್ಸುತ್ತೆ, ಯಪ್ಪ ಇಷ್ಟೊಂದು ನಾವೇ ಮಾಡಿದ್ದ ಅನ್ಸುತ್ತೆ. ದಿನಕ್ಕೆ ಮೂರು ಮೂರು ಅಂದ್ರೆ ಸುಮ್ಮನೆ ಅಲ್ಲ ಅದು. ಮಾಮೂಲಿ makeup ಮಾಡೋಕ್ಕೂ ಈ ಥರ ಸೀರೆ ಅದು ಇದು ಮತ್ತೆ ಆ ಕಾಸ್ಟ್ಯೂಮು ಎಲ್ಲದನ್ನು ರೆಡಿ ಮಾಡ್ಕೊಂಡು ಸಿಕ್ಕಾಪಟ್ಟೆ ಕಷ್ಟ ಐತೆ. ನೋಡಿದಷ್ಟು ಈಸಿ ಅಲ್ಲ ಇದು. ಇನ್ಸ್ಟಾಗ್ರಾಮಲ್ಲಿ ನೋಡಿರೋರ್ಗೆ ಒಂದು 40 ಸೆಕೆಂಡ್ 50 ಸೆಕೆಂಡ್ ಅಷ್ಟೇ ನೋಡಿರ್ತಾರೆ. ಫುಲ್ಲು ಡೀಟೇಲಿಂಗ್ ಆಗಿ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ದೀವಿ ಅನ್ನೋದು ಹಾಕಿರೋರ್ಗೆ ಮಾತ್ರನೇ ಗೊತ್ತು.
ಸರಿ, ಮನೆಗೆ ಬರ್ತೀನಿ.
ಹಂಗಾಗಿ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡಿ ಇದು ಸಕ್ಸಸ್ಫುಲ್ ಆಗಕ್ಕೆ ಎಲ್ಲರೂ ಕಾರಣ. ಈ ಒಂದು ಟೀಮಲ್ಲಿ ಯಾರೆಲ್ಲ ನಾವು ವರ್ಕ್ ಮಾಡಿದ್ವಿ ಎಲ್ಲರೂ ಕೂಡ ಕಾರಣ. ಎಲ್ಲರಿಗೂ thank you so much video ಮೂಲಕ, ಓಕೆನಾ?
ಯಾಕೆ ಮಾಡ್ರಮ್ಮ ಎಷ್ಟೊಂದು ಸೌಂಡೇ ಬರ್ತಿಲ್ಲ.
ವರ್ಷ ಪೂರ್ತಿ ಅಲ್ಲ, ನಾವು ಜೀವನ ಪೂರ್ತಿ ನೆನಪಿರುತ್ತೆ ಇದು ನಮಗೆ, ಓಕೆನಾ?
Thank you ಅಣ್ಣ.
ಸೇಫಾಗಿ ಇಟ್ಕೊಳ್ಳಿ.
2024
25 ಎಲ್ಲಿ ಬನ್ನಿ ಮನಸ್ಸ.
ಇದು ಮಾಡಿ 24.
ನಾನು ತಂದೈತಲ್ಲ ಮಾಡ್ಕೊಡು.
ಯಾರು ಜೋಡಿಸ್ಬಿಟ್ಟವ್ರು ಆರ್ಡರ್ ಪ್ರಕಾರ?
ಹೌದಾ?
ಇಲ್ಲ, ಖಾಲಿ ಖಾಲಿ ಬಂದಿಲ್ಲ.
ನೆಕ್ಸ್ಟ್ ಖಾಲಿ ಖಾಲಿ.
ಇದು ಮಾನಸ ಅವರು ಬ್ರಹ್ಮಚಾರಿಣಿ ಪಾರ್ಟ್ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ಎಲ್ಲ ಪಾರ್ಟಲ್ಲೂ ಇವ್ರದೇ ಸ್ವಲ್ಪ ಹೈಲೈಟ್ ಅಂತ ನಮಗೆ ಅನ್ಸಿತ್ತು. ಇದನ್ನ ಮಾಡಕ್ ಯಾರೂ ರೆಡಿ ಇರಲಿಲ್ಲ ಆಕ್ಚುಲಿ. ಯಾಕೆಂದ್ರೆ ಇದು ಸನ್ಯಾಸಿನಿ ಆ ಥರ ಬರುತ್ತೆ ಪಾರ್ಟ್ ಅಂದ್ಬಿಟ್ಟು ಯಾರೂ ರೆಡಿ ಇರಲಿಲ್ಲ. ಇವ್ರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನಾವು ಎಲ್ಲರೂ ಡಿಸೈಡ್ ಮಾಡಿ ಒಪ್ಸಿದ್ವಿ. ಪಾಪ ಒಪ್ಕೊಂಡು ತುಂಬಾನೇ ಚೆನ್ನಾಗಿ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ. ನೋಡ್ಬೋದು ನೀವು ಹೆಂಗಿದೆ ಅಂತ.
ನೋಡ್ದೆ.
ನಿಮ್ಗೆ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿ ಬಂದಿತ್ತದು.
Thank you and ಅಣ್ಣ ನಿಮಗೂ thank you ಈ ಥರ ಮಾಡಿಕೊಟ್ಟಿದ್ದಕ್ಕೆ. ಚೆನ್ನಾಗಿದೆ.
ಹೌದು,
ಯಾವುದು?
ಏನನ್ಸ್ತು?
ಖುಷಿ ಆಯಿತು. Thanks ಅಣ್ಣ, ಕ್ಯಾಲೆಂಡರ್ ಮಾಡ್ಕೊಟ್ಟಿದ್ದಕ್ಕೆ.
ಇವತ್ತು ಕಾರ್ತಿಕೇಯನು ಬಂದವನೆ.
ಕಾರ್ತಿಕೇಯ.
ಕಾರ್ತಿಕೇಯ.
ಅವ್ರ ಅಮ್ಮ ಮಗ ಇಬ್ರು ಕರ್ಸಿ.
ಹಾ ಹಾ, ಬನ್ನಿ ಬನ್ನಿ
ಅಮ್ಮ ಮಗ ಬನ್ನಿ.
ತಗೊಳ್ಳಿ ಕಾರ್ತಿಕೇಯ.
ಅಪ್ಪು ಬಾರೋ.
ಓ, ಈ ಹುಡ್ಗನ ಅದು?
ಹಾ, ಇವನೇ ಕಾರ್ತಿಕೇಯ.
ಅವ್ರ ಮಗ.
ಇಸ್ಕೋ.
ಇದ್ರಲ್ಲಿ ಇರೋರಿಬ್ರು ಇದಾರೆ ಇವತ್ತಿಲ್ಲಿ. ಇವ್ರಿಗೂ thanks ಹೇಳ್ಬೇಕು, ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಎಷ್ಟು ಚೆನ್ನಾಗಿದೆ.
ಅವ್ರ ಅಮ್ಮನ್ ತರಾನೇ ಪೇಷನ್ಸ್ ಇದೆ ಅವರಿಗೂ.
ತುಂಬಾ ಡೀಸೆಂಟ್ ಹುಡ್ಗ.
ಫೋಟೋ ಶೂಟ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಹೆಂಗ್ ಹೇಳ್ಕೊಟ್ವು ಹಂಗೆಲ್ಲ ಕೇಳಿ ಫೋಟೋ ತೆಗೆಸ್ಕೊಂಡ್ರು. ಇವರು ಅಷ್ಟೇ ಕೂತ್ಕೊಳಕ್ ಕಷ್ಟಪಟ್ಟಾದ್ರೂ
ಅದ್ರಲ್ಲಿ ನಗ್ತಾ ಇದೆಯಾ ಇವತ್ತು?
ಕಷ್ಟ.
ಕೂತ್ಕೊಂಡಿದ್ರು. ಆ ವಿಡಿಯೋದಲ್ಲಿ ನೋಡಿ.
ಸುಪ್ರೀತ್ ಅಣ್ಣಂಗೆ thanks, ತುಂಬ thanks ಅಣ್ಣ, ತುಂಬ ಚೆನ್ನಾಗಿ ಬಂದಿದೆ. Thank you so much. ಇಲ್ಲಪ್ಪ, ಒಂದೇ ಇರೋದು.
ಅದು ಎಲ್ಲಿ ಭವ್ಯ ಅವರು ಮಂಗಳಗೌರಿ ಪಾರ್ಟ್ ಮಾಡಿದ್ರು.
ಎರಡೈತೆ ಅನ್ಕೊಬಿಟ್ಟೋನಾ?
ಅದು ಅವರೇ ತರ ಕಾಣ್ತಿಲ್ಲ ಅದ್ರಲ್ಲಿ.
ಸಿಕ್ಕಾಪಟ್ಟೆ ಚೆನ್ನಾಗಿ ಸೂಟ್ ಆಗಿತ್ತು. ಇವ್ರಿಗೆ ಏರ್ ಇರ್ಲಿಲ್ಲ ಆ ಟೈಮಲ್ಲಿ.
ಹಾ.
ಹಂಗಾದ್ರೂ ಏನೋ ವಿಗ್ಗು ಎಲ್ಲ ಎಕ್ಸ್ಟೆನ್ಷನ್ ಎಲ್ಲ ಹಾಕಿ ಏರ್ ಇಲ್ಲ ಅಂತ ಗೊತ್ತಾಗದೆ ಇರೋ ತರ ಮಾಡಿದೀವಿ.
ಅದನ್ನೇ.
ಚೆನ್ನಾಗಿ ಹೇಳಿ ಭವ್ಯ ಅವ್ರು, ಏನಿಸ್ತು ನಿಮಗೆ?
ಚೆನ್ನಾಗಿದೆ, ಖುಷಿ ಆಯ್ತು. Thank you ಸುಪ್ರೀತಣ್ಣ.
ಲಕ್ಷ್ಮಿ ಅವರು
ಎದೆ ಬರ್ಸ್ಕೊ ಫಸ್ಟ್ ನೀನು.
ಏನಿಲ್ಲ, ಚೆನ್ನಾಗಿ ಚೆನ್ನಾಗಿ ಕಾಣ್ತಾವ್ರೆ. ಎಲ್ಲರೂ ಒಂದೇ ತರ ಅಂತ ಏನ್ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನೀನು
ಒಬ್ಬೊಬ್ರದ್ದು ಒಂದೊಂದು ಏನೋ ಒಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ. ಸ್ವಲ್ಪ ಸಣ್ಣ ಅವ್ರೆ ಅಷ್ಟೇ, ಅದಕ್ಕೆ ಏನ್ ಮಾಡಕ್ಕಾಗುತ್ತೆ? ಆದ್ರೂ ಚೆನ್ನಾಗೇ ಬಂದೈತೆ.
ನಾನು ಚೆನ್ನಾಗೈತೆ.
ಚೆನ್ನಾಗಿ.
Thank you Pooja ಅಕ್ಕ ಮತ್ತೆ ಸುಪ್ರೀತ್ ಅಣ್ಣಂಗೆ. ನಾನು ಜೀವನದಲ್ಲಿ ಮಾಡಿಸ್ತಾ ಇರ್ಲಿಲ್ಲ, ಬಟ್ ಇವ್ರು ಮಾಡ್ಸ್ಕೊಂಡ್ ಕೊಟ್ಟಿದ್ದಾರೆ.
ನಾವೇನ್ ಅನ್ಕೊಂಡಿದ್ವಾ ಬರ್ತೀವಿ ಕ್ಯಾಲೆಂಡರ್ ಅಲ್ಲಿ?
ಮಾಡಿಸ್ತಾ ಇರ್ಲಿಲ್ಲ, ಮಾಡ್ಕೊಂಡು thank you.
ನಾವಂತೂ ಮಾಡಿಸ್ಕೊಂತಿರ್ಲಿಲ್ಲ.
ನಾವಂತೂ ಮಾಡಿಸ್ಕೊತಿರ್ಲಿಲ್ಲ ಈ ಥರ ಆಪರ್ಚುನಿಟಿ ಅನ್ಕೊಂತಿರ್ಲಿಲ್ಲ.
ಈ ಕಡೆದು ನಿಮ್ದು.
ನಿಮ್ದು ಕಾವ್ಯ ಹೋಗಿ ಕೊಡ್ಬೇಕು.
ಹಾ,
ಏನಕ್ಕೆ ನಾನು ನನ್ನನ್ನೇ ಇಸ್ಕೊಂಡಿದ್ದೀನಲ್ಲ, ಇದು ನಂದು.
ಇಲ್ಲಕ್ಕ.
ಇನ್ನ ಒಂದು 3 ಜನಕ್ಕೆ ತಲುಪಿಸ್ಬೇಕು, ಅವರಿಗೆ ತಲುಪಿಸ್ತೀವಿ. ನಿಮ್ಗೇನ್ ಅನ್ಸ್ತು ಹೊಸ ವರ್ಷ? ನಮಿಗಂತೂ 2024 ತುಂಬಾನೇ ಚೆನ್ನಾಗಿತ್ತು.
ನಮಗಂತೂ ಸಿಕ್ಕಾಪಟ್ಟೆ ಮೆಮೊರಿ.
ಸಿಕ್ಕಾಪಟ್ಟೆ ಮೆಮೊರಿ, ಲೈಫ್ ಟೈಮ್ ಮೆಮೊರಿ ಅಂತಾನೆ ಹೇಳ್ಬೋದು. ಈ ವರ್ಷ ಅದಕ್ಕಿಂತ ಚೆನ್ನಾಗಿರ್ಲಿ ಅಂತ
ಇರಪ್ಪ,
ನನ್ನ ಕಣ್ಣು ಬೇರೆ
ಎಲ್ಲರೂ ಕೂಡ ಟ್ರೈ ಮಾಡೋಣ.
ಎತ್ಕೋಬೇಕಲ್ಲ.
ನಮ್ದೇ ವೈಟ್ ಆಗ್ತಿದ್ವು.
ಏನಂತೀರಾ?
ಏ, ಇದಂತೂ ಸ್ಪೆಷಲ್ ಆಗಿ ನನಗೆ ತುಂಬಾ ಒಳ್ಳೆ ವರ್ಷ ಇದು.
ಅದು ಹೇಳಿ, ಅದನ್ನ ವಿಡಿಯೋಗೆ ಹೇಳಿ.
ಹೇಳ್ಬಿಡು.
ನಾನ್ ವಿಡಿಯೋದಲ್ಲಿ ಹಾಕ್ಬಿಟ್ಟಿದ್ದೀನಲ್ಲ, 2024 ಅಲ್ಲಿ ನೀವು
ಏನಂತ?
ಅವರು Instagram ಅಲ್ಲಿ ಹಾಕೊಂಡಿದ್ದಾರೆ.
ನಮ್ಮ ಲೈಫಿಗೆ ಬಂದಿದ್ದು ತುಂಬಾ ಖುಷಿ ಆಯ್ತು.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ?
ನೋಡ್ತಿದ್ರ ಅವ್ರಿಗೆಲ್ಲರೂ.
ನ್ಯೂ ಇಯರ್.
ನಮ್ ಟೀಮ್ ದೊಡ್ಡದಾಗ್ತಾ ಇದೆ, ಸಾಕಾಗ್ತಿಲ್ಲ. ಒಂಚೂರು ಕೈ ದೂರ ಮಾಡಿ, ದೂರ ಮಾಡಿ. ಹಾ, ಓಕೆ, ಈಗ ಪರವಾಗಿಲ್ಲ. ಏನನ್ಸ್ತು ಇವತ್ತು?
ಖುಷಿ ಆಯ್ತು.
ಖುಷಿ ಆಯ್ತು.
ಆಕ್ಚುಲಿ ಇಷ್ಟು ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಸುಮ್ನೆ ಮಾಡೋಣ ಸಿಂಪಲ್ ಆಗಿ ಅನ್ಕೊಂಡ್ವಿ, ಬಟ್ ಚೆನ್ನಾಗಾಯ್ತು. ಯಾರಿಗಾದ್ರೂ ಬೇಜಾರಾಯ್ತಾ?
ಇಲ್ಲ.
ಇಲ್ಲ ಇಲ್ಲ,
ಆಗಿದ್ರೆ ಸಾರಿ, ಏನಾದ್ರೂ ಬೇಜಾರಾಗಿದ್ರೆ ಮನ್ಸಲ್ಲಿ ಇಕ್ಕೋಬೇಡಿ.
ನಮ್ಮಿಂದ ನಿಮ್ಗೂ ಬೇಜಾರಾಗಿದ್ರೆ ನೀವು ಮನ್ಸಲ್ಲಿ ಇಟ್ಕೋಬೇಡಿ.
ಹಂಗೇನಾಗಿಲ್ಲ, ಹಂಗೇನು ಆಗಿಲ್ಲ.
ಎಲ್ರು ಸೇರ್ಸಿ ಎಲ್ರು
ಎಲ್ಲಾರು ಯಾರ್ಯಾರೆಲ್ಲ ಬಂದಿದ್ದೀರಾ ಎಲ್ಲರಿಗೂ thank you so much. ಇದೇ ತರ ಬರ್ತಾ ಇರಿ, ಇದೇ ತರ ಖುಷಿಯಾಗಿರಿ ಎಲ್ಲರೂ.
ಖಂಡಿತ ಖಂಡಿತ.
ನಮ್ನೆಲ್ಲ welcome ಮಾಡಿದ್ಕು ನಿಮ್ಗೂ thank you.
Thank you.
Thank you, bye bye.
Thank you. Bye.
ತುಂಬಾ ಚೆನ್ನಾಗಿ ಇವತ್ತಿನ Newyearcelebration ಆಯಿತು. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಇವತ್ತು ನನ್ನ ಮಕ್ಕಳು ಟ್ಯೂಷನಲ್ಲಿ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಇದೆ ಅಂದ್ಬಿಟ್ಟು ಅವರು ಕೂಡ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ಈ ಥರ ಮಾಡ್ಕೊಂಬರೋಕೆ ಹೇಳಿದ್ರಂತೆ. ನಾನು ಬರೋ ಅಷ್ಟರಲ್ಲಿ ಅಪ್ಪ ಮಕ್ಕಳು ಸೇರಿಕೊಂಡು ಆ ಚುರ್ಮುರಿ ಮತ್ತು ಈ ಥರ ಪಾಪ್ಕಾರ್ನ್ನ ಮಾಡ್ಕೊಂಡು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನನ್ನ ಮಗಳು ಟೇಸ್ಟ್ ಮಾಡೋಕ್ಕೆ ಹೇಳಿದ್ಲು ಬಂದ ತಕ್ಷಣ. ನಿಜವಾಗ್ಲೂ ಚೆನ್ನಾಗಿತ್ತು ಅದು ಕೂಡ. ಚುರ್ಮುರಿ ಮತ್ತು ಪಾಪ್ಕಾರ್ನ್ ಎರಡೂ ಕೂಡ ಚೆನ್ನಾಗಿ ಮಾಡಿದರು. ಇವತ್ತು ಶಾಪ್ನ ಸ್ವಲ್ಪ ಬೇಗನೆ ಕ್ಲೋಸ್ ಮಾಡ್ಕೊಂಡು ಬಂದೆ, ಯಾಕಂದರೆ ನಮಗಿನ್ನು ಟೈಮಿಲ್ಲ, ಒಂದೇ ದಿನ ಇರೋದು. ಹಂಗಾಗಿ ಒಂದು ಸ್ವಲ್ಪ ಇನ್ನೂ ಪೆಂಡಿಂಗ್ ಇತ್ತು ಕೆಲಸಗಳು, ಮುಗಿಸ್ಕೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲಿ ನನ್ನ ಮಗಳಿಗೆ ಅಂತ ಒಂದು ಡಾಲ್ನ ಬುಕ್ ಮಾಡಿಕೊಟ್ಟಿದ್ದೆ. ಚೆನ್ನಾಗಿ ಮಾರ್ಕ್ಸ್ನ ತೆಗ್ದಿರೋದಕ್ಕೆ ಈ ಸಲ ಔಟ್ ಆಫ್ ಔಟು ಏನಾದರೂ ಗಿಫ್ಟ್ ಬೇಕಂತ ಕೇಳಿದರು. ಹಂಗಾಗಿ ಈ ಒಂದು ಡಾಲು ಆಲ್ರೆಡಿ ಇದು ಥರ್ಡ್ ಟೈಮ್ ಕೊಡಿಸ್ತಾ ಇರೋದು. ತುಂಬಾ ಇಷ್ಟ ಈ ಥರದ್ರಲ್ಲೆಲ್ಲ ಆಟ ಆಡೋಕ್ಕೆ. ನಾನು ಕೂಡ ಚಿಕ್ಕವಳಿದ್ದಾಗ ಈ ಥರ ಗೊಂಬೆಗಳಲ್ಲಿ ತುಂಬಾ ಆಟ ಆಡಿದ್ದೀನಿ. ನನ್ನ ಮಗಳಿಗೂ ಕೂಡ ಅದೇ ಥರ ಬಂದಿದೆ ಅನಿಸುತ್ತೆ. ಅವಳಿಗೂ ಅಷ್ಟೇ ತುಂಬಾ ಇಷ್ಟ ಈ ಥರ ಗೊಂಬೆಲಿ ಆಟ ಆಡೋಕ್ಕೆ, ಹಂಗಾಗಿ ಕೊಡಿಸ್ತಾ ಇದ್ದೀನಿ. ಹಾಗೆ ನಾನು ಟ್ರಿಪ್ಗೆ ಕೂಡ ಈಗ ಬಿಟ್ಟು ಹೋಗ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಬೇಜಾರಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಪರಿಸ್ಥಿತಿಗಳನ್ನ ಅವ್ರಿಗೆ ಅರ್ಥ ಮಾಡಿಸ್ಬೇಕಾಗುತ್ತೆ. ಬಟ್ ಇವಾಗ ಗೊಂಬೆ ನೋಡಿದ ತಕ್ಷಣ ಫುಲ್ ಖುಷಿಯಾಗೋದ್ಲು. ಅಂದರೆ ಬಿಟ್ಟೋಗ್ತಿದ್ದೀನಲ್ಲ ಅನ್ನೋದು ಫೀಲಿಂಗ್ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದ್ಕೊತೀನಿ. ಅಷ್ಟೊಂದೇನಿಲ್ಲ, ಇರ್ತಾರೆ ಓಕೆ, ಬಟ್ ಆದ್ರೂ ನನಗೇನೆ ಬೇಜಾರಾಗ್ತಿತ್ತು. ಅವರು ಬರಬೇಕಿತ್ತು ಜೊತೆಯಲ್ಲಿ, ನಮ್ಮ ಮನೆಯವರು ಮತ್ತು ಮಕ್ಕಳು ಅಂತ ಅನ್ನಿಸ್ತಿದೆ. ಬಟ್ ಹೇಳಿದ್ದೆ ಅಲ್ವಾ ನಾನು, ಯಾಕೆ ಹೋಗ್ತಿಲ್ಲ ಎಲ್ಲರೂ ಅಂತ. ಒಂದು ಕಡೆಯಿಂದ ಒಳ್ಳೆಯದೇ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಪಟ್ಲು ನೋಡಿಬಿಟ್ಟು. ಸಾಕು, ಅಷ್ಟು ಖುಷಿ ನೋಡಿದ್ರೆ ಮಕ್ಕಳು ಮುಖದಲ್ಲಿ ಸಾಕು ಅಂತ ಅನಿಸುತ್ತೆ. ಇತ್ತೀಚೆಗೆ ಏನು ಆಟ ಸಾಮಾನೆಲ್ಲ ಕೊಡಿಸ್ತಾ ಇರಲಿಲ್ಲ, ತುಂಬ ದಿನ ಆದಮೇಲೆ ಕೊಡಿಸಿರೋ ಅಂಥದ್ದು ಇದು.
ನನ್ನ ಕಿಚನ್ ಪರಿಸ್ಥಿತಿ ಈ ಥರ ಇದೆ ಇವಾಗ. ಇದನ್ನೆಲ್ಲ ಒಂದು ಕಡೆಯಿಂದ ಫುಲ್ ಕ್ಲೀನ್ ಮಾಡಿಕೊಂಡು ದೋಸೆಗೆಲ್ಲ ನೆನೆಸಿದ್ದೆ, ಅದನ್ನು ಕೂಡ ಎಲ್ಲ ರುಬ್ಬಿಟ್ಕೊಂಡು ಆಮೇಲೆ ನಂದು ಪ್ಯಾಕಿಂಗ್ ಕೆಲಸನ ಇವತ್ತು ಕಂಪ್ಲೀಟಾಗಿ ಮುಗಿಸ್ಕೋಬೇಕು ಇವಾಗ ನಾನು. ಈಗ ಸ್ಯಾರಿದು ಬ್ಲೌಸೆಲ್ಲ ಇಸ್ಕೊಂಬಂದೆ, ಕೊಟ್ಟಿದ್ದಾರೆ. ಟೋಟಲ್ ಆಗಿ ಇಷ್ಟಿದೆ ತೋರ್ಸು. ಅಮ್ಮಂದು ನಂದು ಎಲ್ಲ ಒಟ್ಟಿಗೆ ಕೊಟ್ಟಿದ್ದೆ. ಇವಾಗ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದೆ. ನಂದು ಇದರಲ್ಲಿ ಎರಡಿದೆ, ಮೂರು ಇದು ನಂದೆ. ಇದರಲ್ಲಿ ಯಾವ ಸ್ಯಾರಿ ತಗೊಳ್ಳೋದು ಅಂತ ನೋಡ್ತಾ ಇದ್ದೀನಿ. ಇದೆಲ್ಲ ಬಂದು ಅಮ್ಮಂದು. ಅವ್ರು ಬಂದಮೇಲೆ ಬೆಳಗ್ಗೆ ಬರ್ತಾರೆ, ಬಂದಾಗ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಅವ್ರು ಜೋಡಿಸ್ಕೊತಾರೆ. ಇಷ್ಟಿದೆ ಎಲ್ಲ, ಆಲ್ಮೋಸ್ಟ್ ಎಲ್ಲ ಸಮೃದ್ಧಿ ಸಿಲ್ಕಲ್ಲಿ ತಗೊಂಡಂಥ ಸೀರೆಗಳೇನೆ. ಈಗ ನಂದು ನೆನ್ನೆ ಲಗೇಜಲ್ಲಿ ನಾನು ಸೀರೆನ ಆ್ಯಡ್ ಮಾಡಿರಲಿಲ್ಲ. ಈಗ ಅದಕ್ಕೆ ಸ್ಯಾರಿ ಒಂದು ಹಾಕೊಂಬಿಡೋಣ ಅಂತ ತೆಗಿತಾ ಇದ್ದೀನಿ. ಮತ್ತೆ ಇನ್ನು ರಿಮೈನಿಂಗ್ ಇನ್ನೇನು ಬ್ಯಾಲೆನ್ಸ್ ಇತ್ತೋ ಅದನ್ನೆಲ್ಲ ಈಗ ಫುಲ್ಲು ಪ್ಯಾಕ್ ಮಾಡ್ಕೊಂಬಿಡೋಣ ಅಂತ. ಇದು ಸಮೃದ್ಧಿ ಸಿಲ್ಕಲ್ಲೇ ತಗೊಂಬಂದಿದ್ದು ಸ್ಯಾರಿ. ಬ್ಲೌಸ್ ಈ ಥರ ಹೊಲ್ಸಿದ್ದೀನಿ, ಕಪ್ಸ್ ಎಲ್ಲ ಹಾಕಿ ಈ ಥರ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ, ಪರವಾಗಿಲ್ಲ. ಹಿಂದೆಗಡೆ ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದಾರೆ. ಬಟ್ ಇದು ಇವಾಗ ಬೇಡ ಅನ್ಕೊಂತೀನಿ, ಇದು ಬೇರೆ ಪ್ಲ್ಯಾನ್ ಇದೆ ಅವಾಗ ಹಾಕ್ಬೇಕು ಅಂತ. ಸದ್ಯಕ್ಕೆ ಇದು ಬೇಡ, ಈಗ ಸಿಂಪಲ್ ಆಗಿರ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ವೈಟ್ ಕಲರ್ ಕಾಟನ್ ಸ್ಯಾರಿ ತಗೊಂಡಿದ್ನಲ್ಲ, ಇದ್ರದ್ದು ಬ್ಲೌಸ್ ಕೂಡ ರೆಡಿ ಆಗಿದೆ. ಈ ತರ ಸಿಂಪಲ್ ಆಗಿ ಆ ಬೋಟ್ ನೆಕ್ಕಲ್ಲಿ ಹೊಲ್ಸಿದೀನಿ, ಈ ತರ ಹೊಲ್ದಿದ್ದಾರೆ. ಇದು ಇಕ್ಕಟ್ ಕಾಟನ್ನು, ಟೆಂಪಲ್ಗೆಲ್ಲ ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ತರ ತಗೊಂಡಿದ್ದೀನಿ. ಬ್ಯಾಕ್ ಸೈಡಲ್ಲಿ ಈ ತರ ಡಿಸೈನ್ ಮಾಡಿಸಿದೀನಿ ಪ್ಯಾಚ್ ವರ್ಕಲ್ಲಿ.
ಹತ್ರ ಬಂತು. ಈ ಥರ ವರ್ಕ್ ಮಾಡಿಸಿದ್ದೀನಿ. ತುಂಬಾ ಸಾಫ್ಟಾಗಿ ಕಂಫರ್ಟಬಲಲ್ಲಿ ಚೆನ್ನಾಗಿದೆ. ನೋಡೋಣ ಇದನ್ನ ಎಲ್ಲಿಗೆ ಹಾಕೊಳ್ಳೋದು ಅಂತ ನೋಡಬೇಕು. ದೇವಸ್ಥಾನಕ್ಕೆ ಹೋಗುವಾಗ ಟೈಮ್ ಸಿಕ್ಕಿದ್ರೆ ಸ್ಯಾರಿ ಹಾಕೊಳ್ಳೋಣ ಅಂತ. ಇದಕ್ಕೆ ಶೇಪ್ ವೇರ್ ಕೂಡ ಮ್ಯಾಚಿಂಗ್ ಬೇಕಾಗುತ್ತೆ ವೈಟ್ ಕಲರ್ ಆಗಿರೋದ್ರಿಂದ ಅಂತ ಅದನ್ನು ಇದ್ರ ಜೊತೆಲಿ ಸೇರಿಸಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಸ್ಯಾರಿ ಒಂದು ತಗೊಳ್ಳೋದ ಎರಡು ತಗೊಳ್ಳೋದ ಅಂತ ಕನ್ಫ್ಯೂಷನ್ ಆಗ್ತೈತೆ, ಗೊತ್ತಾಗ್ತಿಲ್ಲ ಏನು ಮಾಡೋದು ಅಂತ. ಏನು ಮಾಡೋದು? ಇನ್ನೊಂದು ಇದು ಅಷ್ಟೇ, ಈಗ ರೀಸೆಂಟಾಗಿ ಸಮೃದ್ಧಿ ಸಿಲ್ಕಲ್ಲೇ ತಗೊಂಡಂಥ ಸ್ಯಾರಿ, ಇದಕ್ಕೂ ಕೂಡ ಬ್ಲೌಸ್ನ ಸಿಂಪಲ್ ಆಗಿ ಹೊಲ್ಸಿದ್ದೀನಿ ಅಷ್ಟೇ. ಈ ಥರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಸ್ಯಾರಿ ಹಾಕೊಳ್ಳೋದೇ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ನಮ್ಗೆ ಅಷ್ಟು ಟೈಮ್ ಕೊಡ್ತಾರಾ ಅನ್ನೋದೇ ಡೌಟ್ ಆಗ್ತಿದೆ. ಅದಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ, ಏನು ಮಾಡೋದು. ಹಾಗೆ ಬ್ಯಾಗು ಕೂಡ ಸಾಕಾಗಲ್ಲ ಅಂತ ಅನ್ನಿಸ್ತಿದೆ, ಇದೆಲ್ಲ ಫುಲ್ ಪ್ಯಾಕ್ ಆಗೋ ಅಷ್ಟರಲ್ಲಿ. ಆದರೆ ಇದಕ್ಕೆ ಮ್ಯಾಚಿಂಗ್ಗಳೇ ಇಟ್ಕೋಬೇಕು, ಎಕ್ಸಾಕ್ಟ್ ಮ್ಯಾಚ್ ಇಲ್ಲ, ಹಂಗಾಗಿ ಅಡ್ಜಸ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇದೊಂದನ್ನು ಸೇರಿಸಿದ್ದೀನಿ. ಹಾಗೆ ಒಂದೆರಡು ಪ್ಯಾಂಟ್ಗಳು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಚಳಿ ಇದೆಯಂತೆ ಸಿಕ್ಕಾಬಟ್ಟೆ. ಹಂಗಾಗಿ ಅಲ್ಲಿ ನೈಟ್ ನಾವು ಉಳ್ಕೊಂಡಾಗ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ದಪ್ಪವಾಗಿರೋವಂಥದ್ದು ಪ್ಯಾಂಟ್ನ ತಗೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಶ್ರಗ್ಗು ಮತ್ತು ಟೋಪಿ ಎಲ್ಲ ತಗೊಂಬನ್ನಿ, ಜರ್ಕಿನೆಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಹೇಳ್ತಿದ್ದಾರೆ. ಹಂಗಾಗಿ ಇನ್ನೊಂದು ಶ್ರಗ್ಗನ್ನ ಹಾಕೊಳ್ಳೋಣ ಅಂತ. ಜಾಗ ಸಾಕಾಗಲ್ಲ, ಇದೊಂದು ಏನೋ ಅಡ್ಜಸ್ಟ್ ಮಾಡಿ ತುಂಬ ತುಂಬಬೇಕೀಗ.
ಅಷ್ಟನ ಬಟ್ಟೆ ಹಾಕ್ಬಿಡೋದು.
ಇಷ್ಟೇ ಬಟ್ಟೆ ಇಡಿಸ್ತಾ ಇರೋದು ಇದು ಸದ್ಯಕ್ಕೆ, ಇಷ್ಟು ಸಾಕು. ನೋಡೋಣ ಎಷ್ಟು ಅಲ್ಲಿ ಚಾನ್ಸ್ ಸಿಗುತ್ತೋ ಗೊತ್ತಿಲ್ಲ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಡ್ರೆಸ್ ಚೇಂಜ್ ಮಾಡೋಕ್ಕೆ, ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಚೇಂಜ್ ಮಾಡೋಕ್ಕೂ ಕೂಡ ಇಷ್ಟ. ಬಟ್ ಅಲ್ಲಿ ಆಗಲ್ಲ ಅಂತ ಗೊತ್ತು. ನೋಡೋಣ, ಟೈಮ್ ಸಿಕ್ಕಿದ್ರೆ ಮಾಡೋದು ಅಷ್ಟೇ. ಇಷ್ಟ ಆಯಿತು. ಇದಾದ್ಮೇಲೆ ನೆಕ್ಸ್ಟು ಈ ಸೈಡ್ಗೆ ಹಾಗೆ ಸ್ಯಾರಿ ಹಾಕ್ಕೊಂಡ್ರೆ ಅಂದ್ಬಿಟ್ಟು ಈ ಒಂದು ಜುವೆಲ್ಸ್ನ ತಗೊತಾ ಇದ್ದೀನಿ. ಸ್ಯಾರಿ ಹಾಕೊಂಡಾಗ ಚೆನ್ನಾಗಿರುತ್ತೆ, ನೋಡೋಣ ಟೈಮ್ ಸಿಕ್ಕಿದ್ರೆ ಹಾಕೊಳ್ಳೋಣ ಅಂದ್ಬಿಟ್ಟು ಸಿಂಪಲ್ಲಾಗಿ ಎರಡಕ್ಕೂ ಒಂದೊಂದು ಇರಲಿ ಅಂತ ಇದೊಂದೊಂದನ್ನ ತಗೊತಿದ್ದೀನಿ. ಹಾಗೆ ಸ್ಯಾರಿಗೆ ಸೇಫ್ಟಿ ಪಿನ್ನು ಅದನ್ನು ಇದೇ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ.
ಸ್ನಾನ ಎಲ್ಲ ಆದ್ಮೇಲೆ ಮತ್ತೆ ನಮ್ದು ಯೂಸ್ ಮಾಡಿರೋ ಅಂತ ಬಟ್ಟೆಗಳನ್ನ ಹಾಕೋದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಈ ತರ ಕ್ಯಾರಿ ಬ್ಯಾಗ್ನ ತಗೊಂತಿದೀನಿ. ಆಮೇಲೆ ಒಂದು ಇದು ಸ್ಲಿಂಗ್ ಬ್ಯಾಗು. ನಾವು ರೂಮಲ್ಲಿ ಲಗೇಜ್ ಎಲ್ಲ ಇಟ್ಟು ಆಚೆ ಹೋಗ್ಬೇಕಾದ್ರೆ ಜಸ್ಟ್ ಮೊಬೈಲು ಮತ್ತೆ ಚಾರ್ಜರು ಆ ಥರದ್ದು ಏನಾದ್ರು ತಗೊಳಕ್ಕಾಗುತ್ತೆ ಅಂದ್ಬಿಟ್ಟು ಇದೊಂದು ಬ್ಯಾಗ್ನ ತಗೊಂತಿದ್ದೀನಿ. ಇದು ಇವತ್ತು ಬಂತು. ಹಾಗೆ ಇನ್ನೊಂದು ಸೈಡ್ ಬ್ಯಾಗ್ ಕೂಡ ಬುಕ್ ಮಾಡಿದ್ದೆ, ಅದು ಇನ್ನೂ ಬರಲಿಲ್ಲ. ಬಟ್ ಓಕೆ, ಇದು ಖಾಲಿನೇ ಇದೆ ಸದ್ಯಕ್ಕೆ. ಅಲ್ಲಿ ಆಚೆ ಹೋಗುವಾಗ, ರೂಮಿಂದ ಆಚೆ ಹೋಗುವಾಗ ಇದನ್ನ ಫಿಲ್ ಮಾಡ್ಕೋಬೇಕು. ಹಾಗೆ ಒಂದು ಹೋಗ್ತಾ ನಾನು ಈ ಒಂದು ಬ್ಯಾಗ್ನ ನನ್ನ ಜೊತೆಲಿ ಕ್ಯಾರಿ ಮಾಡ್ತಿದ್ದೀನಿ. ಇದ್ರಲ್ಲಿ ಏನೆಲ್ಲ ಇಟ್ಕೊಂತೀನಿ ಅಂದ್ರೆ ಮೊಬೈಲ್ದು ಚಾರ್ಜರು, ಪವರ್ ಬ್ಯಾಂಕು, ಮತ್ತೆ ಟ್ರೈಪಾಡು, ಮತ್ತೆ ನಮ್ದು ಏನು ಡಾಕ್ಯುಮೆಂಟ್ಸ್ ಇದೆ ಅದ್ರದ್ದೊಂದು ಪೌಚು. ಹಾಗೆ ಏನಾದರೂ ಸ್ನ್ಯಾಕ್ಸ್ನ ತಗೊಂಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಡ್ರೈ ಫ್ರೂಟ್ಸು ಮತ್ತೆ ಒಂದು ಸ್ವಲ್ಪ ಬಿಸ್ಕೆಟ್ಸ್ನ ತಗೊಂಡಿದ್ದೀನಿ. ಅದೆಲ್ಲ ಈ ಬ್ಯಾಗಲ್ಲಿ ಹಾಕ್ತಾ ಇದ್ದೀನಿ. ಇದೆಲ್ಲ ನಮ್ಮ ಹತ್ರನೇ ಇರುತ್ತೆ ಹೋಗ್ಬೇಕಾದ್ರೆ, ಅದಕ್ಕೆ ಈ ಬ್ಯಾಗಲ್ಲಿ ಅದನ್ನ ಹಾಕೊಂತ ಇದ್ದೀನಿ. ಇಷ್ಟಾಯ್ತು. ಹಾಗೆ ಒಂದು ಟೋಪಿ, ಸಿಕ್ಕಾಪಟ್ಟೆ ಚಳಿ ಇದೆಯಂತೆ, ಅದಕ್ಕೆ ಇರ್ಲಿ ಅಂದ್ಬಿಟ್ಟು ಒಂದು ಟೋಪಿ ಕೂಡ ಹಾಕಂತ ಇದ್ದೀನಿ ಇದೇ ಬ್ಯಾಗಿಗೆ. ಇದು ನಾವು ಚಿಕ್ಕಮಂಗ್ಳೂರ್ಗೆ ಹೋದಾಗ ಅಲ್ಲಿ ತಗೊಂಡಿದ್ವಿ, ಬಟ್ ಅಲ್ಲಿ ಸುಮ್ಮನೆ ತಗೊಂಡಿದ್ದಷ್ಟೇ, ಯೂಸೇ ಮಾಡಲಿಲ್ಲ. ಇವತ್ತು ಯೂಸ್ ಆಗ್ತಾ ಇದೆ. ಸೈಜ್ ಸ್ವಲ್ಪ ಚಿಕ್ಕ ಆಯ್ತು ಅಂತ ಅನ್ನಿಸ್ತಿದೆ, ಬಟ್ ಓಕೆ.
ಚೆನ್ನಾಗಿ ಕಾಣ್ತೈತಿ.
ಎರಡಿದೆ ಆಪ್ಷನ್, ಇದಿರ್ಲ ಇದಿರ್ಲ ಗೊತ್ತಿಲ್ಲ ಯಾವ್ದು ಪುರಿ.
ಪಿಂಕು ಪಿಂಕು.
ಇದು ಚೆನ್ನಾಗಿದೆ.
ರೆಡ್ ಚೆನ್ನಾಗೈತೆ, ರೆಡ್ ಹಾಕು.
ಎರಡಿದೆ, ರೆಡ್ಡಾ ಪಿಂಕ್ ಅಂತ ಕನ್ಫ್ಯೂಷನ್ ಆಗ್ತಿದೆ ಯಾವ್ದು ತಗೊಳ್ಳೋದು ಅಂತ. ಯಾವ್ದು?
ರೆಡ್ ರೆಡ್.
ಇದಾ?
ಚೆನ್ನಾಗೈತೆ.
ಅದು ಚೆನ್ನಾಗಿತ್ತು ಇದು.
ಹೌದು, ಆದರೆ ಅದು ಚಿಕ್ಕ ಸೈಜ್, ಕಂಫರ್ಟಬಲ್ ಇರಲ್ಲ.
ಇದು ಇದೆ. ಇದು ಬಿಟ್ರೆ ಇದು ಅಷ್ಟೇ ಚಿಕ್ಕಮಂಗ್ಳೂರಲ್ಲಿ ತಗೊಂಡಿದ್ದು. ಇದು ಕಿವಿಗೆ ಸಖತ್ತಾಗಿರುತ್ತೆ, ಸ್ವಲ್ಪನೂ ಚಳಿ ಆಗಲ್ಲ. ಯಾವುದು?
ಇದೇ.
ಇದು ಬೇಡ, ಇದು ಬೇಡ ಅನ್ಕೊಂತೀನಿ. ಇದೇ ಬೆಸ್ಟ್. ಓಕೆ, ಇಷ್ಟ ಆಯ್ತು. ಇನ್ನು ಫೈನಲ್ ಆಗಿ ಎಲ್ಲ ಮುಗೀತು ಪ್ಯಾಕಿಂಗು. ಇನ್ನು ನಾಳೆ ಬೆಳಿಗ್ಗೆನೆ ಹೊರಡ್ಬೇಕು. ಫ್ಲೈಟ್ ಇರೋದು ಬಂದು 11:45ಗೆ, ಬಟ್ ನಾವು ಅಲ್ಲಿ 3 ಅವರ್ಸ್ ಮುಂಚೆನೆ ಹೋಗಿರ್ಬೇಕಂತೆ. 6 o'clockಗೆ ಕುಣಿಗಲಿಂದ ಹೊರಡೋದು ಅಂತ ಪ್ಲಾನ್ ಆಗಿದೆ. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ನೆಕ್ಸ್ಟು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ.
ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮುಗ್ದಿದೆ ಪ್ಯಾಕಿಂಗ್ ಎಲ್ಲ ಅಷ್ಟೇ. ಇದೊಂದು ಬ್ಯಾಗು, ಸಾರಿ, ಇದೊಂದು ಸೂಟ್ಕೇಸ್ ಜೊತೆಗೆ ಇದೊಂದು ಬ್ಯಾಗ್ ಅಷ್ಟೇ ತಗೊತಾ ಇರೋದು, ಇನ್ನೇನು ಇಲ್ಲ. ಆದಷ್ಟು ಕಡಿಮೆ ತಗೊಂಡ್ರೆ ಒಳ್ಳೇದು ಅಂತ ನೋಡ್ತೀನಿ. ಇದು ವೆಯ್ಟು ನಮಗೆ ಗೊತ್ತಾಗಲ್ಲ ಅಷ್ಟಾಗಿ ಎಷ್ಟು ಬರುತ್ತೆ ಅಂತ, ಬಟ್ 15 kgವರೆಗೂ ತಗೊಂಡೋಗ್ಬೋದು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಅಷ್ಟಿಲ್ಲ ಅನ್ಕೊತೀನಿ, ಹಂಗಾಗಿ ಓಕೆ, ಇಷ್ಟು ತಗೊಂಡು ಹೋಗ್ಬೋದು ಅಷ್ಟೇ. ನಾನು ಮತ್ತೆ ನಿಮಗೆ ಟ್ರಿಪ್ಪಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಲರಾಮನ ನೋಡೋಕ್ಕೆ ನಾನು ಕೂಡ ತುಂಬಾ ಎಕ್ಸೈಟ್ ಆಗಿ ಕಾಯ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಆದಷ್ಟು ಅಲ್ಲಿ ವಿಡಿಯೋ ಮಾಡೋದಕ್ಕೆಲ್ಲ ಪರ್ಮಿಷನ್ ಇದೆ ಅಂತ ಅಂದರೆ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಆಲ್ರೆಡಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಹಾಗಾಗಿ ಆದಷ್ಟು ಟ್ರೈ ಮಾಡ್ತೀನಿ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಕ್ಕೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇನ್ಫಾರ್ಮೇಷನ್ನ ನಿಮಗೂ ಕೂಡ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಹೊಸ ವರ್ಷ ತುಂಬಾ ಚೆನ್ನಾಗಾಯಿತು. ಹಾಗೆ ನೆಕ್ಸ್ಟ್ ಹೊಸ ವರ್ಷದ ನೆಕ್ಸ್ಟ್ ದಿನನೇ ನಾವು ಅಯೋಧ್ಯೆಗೆ ಹೋಗ್ತಿದ್ದೀವಿ. ಅದು ತುಂಬ ದಿನದಿಂದ ಅಂದ್ಕೊಂಡು ಇಷ್ಟು ಬೇಗ ಹೋಗುವಂಥ ಚಾನ್ಸ್ ಸಿಕ್ಕಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ನಮ್ಮ ಹೊಸ ವರ್ಷ ಬಾಲರಾಮನ ದರ್ಶನ ಪಡೆಯೋದ್ರಿಂದ ಶುರುವಾಗ್ತಿದೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊಂಡು ಬರ್ತೀನಿ. ಎಲ್ಲರ ಲೈಫು 2025 ತುಂಬಾ ಚೆನ್ನಾಗಿರಲಿ ಅಂತ ಹೇಳೋಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಅಷ್ಟೇ, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟು ನಾನು ಟ್ರಾವೆಲ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.